ಲೇ ಇವಳೇ ಇವಳೇ, ಲೇ ಹರಿತಾ, ಬಾ ಇಲ್ಲಿ, ಒಂದು ಲೋಟಾಗೆ ನೀರು ತಗೊಂಬ, ನೀರು ಕುಡಿಬೇಕು, ಸುಸ್ತಾಗೈತೆ. ಅಯ್ಯೋ, ಈಗ ಏನಪ್ಪ ಮಾಡೋದು? ಎಮ್ಮೆ ಅಲ್ಲಿ ಬೇರೆ ಸಿಕ್ಕಾಕೊಂಡು. ಅಯ್ಯೋ.
ಯಾಕ್ರಿ ಇವತ್ತು ಇಷ್ಟು ಬೇಗ ಬಂದಿದ್ದೀರಾ? ಎಮ್ಮೆಗಳು ಅಲ್ಲೇ ಮೇಯ್ದು ಬಂದ್ಬಿಟ್ವಾ? ಹಾ?
ಅಯ್ಯೋ, ಮೊದಲು ನೀರು ಕುಡೆ, ನೀರು ಕುಡಿಬೇಕು ನಾನು.
ಸರಿ ತಗೊಳ್ಳಿ, ಕುಡೀರಿ.
ಅಪ್ಪ, ಈಗ ಸಮಾಧಾನ ಆಯಿತು. ಅಯ್ಯೋ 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 ಅಯ್ಯೋ, ಆ ಎಮ್ಮೆ ಹೆಂಗೆ ಆಡ್ತಾಳ ಅವಳು ಹಂಗೇನಿ.
ಹಾ, ಯಾವ ಎಮ್ಮ? ಏನ್ ಮಾಡ್ಕೊಂಬಂದೆ? ಹಾ, ಎಮ್ಮೆಗಳು ಎಲ್ಲಿ ಬಿಟ್ಟು ಬಂದೆ?
ಏನೂ ಇಲ್ಲ ಬಿಡು, ಹೋಗು, ಏನಾದ್ರೂ ತಿನ್ನಕ್ಕೆ ತಾಂಬ ಹೋಗು, ಹೊಟ್ಟೆ ಹಸ್ಬಿಟ್ಟೈತೆ, ತಿನ್ನಣ.
ತಿಂಬಕ್ಕ ಏನ್ ತರನ? ಅಯ್ಯ, ಪಕಡ ಇದಾವೆ, ಬೇಕಾ?
ಆ ಕಡನ ಯಾರು ತಂದಿದ್ದು?
ನಾನೇ ತಂದಿದ್ದೆ ಹೋಟ್ಲಾಗೆ, ಒಂದೆರಡು ಇದಾವೆ, ತಂದು ಕೊಡ್ತೀನಿ, ತಿಮ್ಮಂಗಿರ ತಿನ್ನು ಅಷ್ಟೇನೆ. ಹಾ.
ಸರಿ, ತಾಂಬ ಹೋಗು.
ಅಲ್ಲ, ಎಮ್ಮೆ ಎಲ್ಲಿ ಬಿಟ್ಟಿದ್ಯಾ ಅಂತ ಏನು ಹೇಳಲೇ ಇಲ್ಲ. ಹಾ, ಅಲ್ಲ, ಮೇಸ್ಕೊಂಡು 6 ಗಂಟೆಗೆ ಬರ್ತಿದ್ದ, ಇವತ್ತೇನು 2 ಗಂಟೆಗೆ ಬಂದಿದ್ಯಾ? ಹಾ?
ಅಯ್ಯೋ, ಕೊಡೆ ಸುಮ್ಮನೆ.
ಸರಿ ತಗ ತಿನ್ನು, ನನಗೇನಂತೆ. ನಿಮ್ಮ ಅಮ್ಮ ಕೇಳಿದ್ರೆ ಅದು ಏನು ಹೇಳ್ತೀಯ ಹೇಳು, ಈಗಲೂ ಆಗ್ಲೇ ಬರುತ್ತೆ ನಿಮ್ಮ ಅಮ್ಮಯ್ಯ. ಹಾ.
ಅಯ್ಯೋ, ಬರ್ಲಿ ಬಿಡು, ಬಂದಾಗ ನೋಡ್ಕೊಂಡ್ರಾಯ್ತು. ಹಾಂ.
ಅಲ್ಲ, ಈ ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ? 2 ಗಂಟೆಗೇನೆ ಎಮ್ಮೆಗಳು ಮೇಸ್ಕೊಂಬರೋದ್ ಬಿಟ್ಟು 6 ಗಂಟೆ ತಕನ 2 ಗಂಟೆಗೆ ಬಂದು ಕುಕ್ಕಣವನೇ. ಹಾ, ಇರು ಮಾಡ್ತೀನಿ ಅವನಿಗೆ. ರೀ, ಅತ್ತೆ ಬಂತು. ಏ ಜಗ್ಗು, ಏನು ಇದು 2 ಗಂಟೆಗೆ ಬಂದಿದ್ಯಾ? ಹಾ?
ಅಮ್ಮ, ಅದು ಎಮ್ಮೆಗಳು ಮೇಯ್ದ್ವು, ಅದಕ್ಕೆ ನಾನು ಹೊಟ್ಟೆ ಹಸ್ತಿತ್ತು, ಒಂದಿಷ್ಟು ಯಾತನ ತಿಂದೋಗೋಣ ಅಂತ ಬಂದೆ. ಪಕಡ ಇದ್ವು, ಕೊಟ್ಲು, ತಿಂತಿಂದೆ. ತಿಂದಿವಾಗ ಹೋಗ್ತೀನಿ ಇರಮ್ಮ.
ಎಮ್ಮೆಗಳು ಎಲ್ಲಿ ಬಿಟ್ಟು ಬಂದಿದ್ಯಾ? ಹಾ, ಅವು ಎಲ್ಗಾನ ಹೋದ್ರೆ ಏನ್ ಮಾಡ್ತೀಯಾ?
ಅಯ್ಯೋ, ಅಲ್ಲಿ ಕಟ್ಟಕ್ಕೆ ಬಂದಿದ್ದೀನಿ, ಮೇಯ್ತಾ ಇದ್ವು. ನಾನು ಮನೆಗೆ ಹೋಗಿ ಬರ್ತೀನಿ ಅಂತೇಳಿ ಅಲ್ಲಿ ಇವಜ್ಜ ಸಿದ್ದಜ್ಜ ಕುಕ್ಕೊಂಡಿತ್ತು, ಹೇಳ್ ಬಂದಿದ್ದೀನಿ, ನೋಡ್ಕೊಳಜ್ಜ ಬರ್ತೀನಿ ಮಂತಕ್ಕೆ ಹೋಗಿ ಅಂತಾನ. ಎಲ್ಲೂ ಹೋಗಿಲ್ಲ, ಬತ್ತವೆ ಇರು, ನಾನೆಲ್ಲ ಹೊಡ್ಕೊಂಬರ್ತೀನಿ ಸಾಯಂಕಾಲಕ್ಕೆ. ನೀನು ಯಾಕೆ ಹಂಗಾಡ್ತಾ ಇದೆಯಾ? ಹಾಂ.
ಅಲ್ವೋ, ಇಷ್ಟು ದಿನ ಎಮ್ಮೆ ಕಾಯಕ್ ಹೋಗ್ತಾ ಇದೆಯಾ, ಒಂದ್ ದಿವಸನೂ ಮಧ್ಯಾಹ್ನಕ್ಕೆ ಬರ್ಲಿಲ್ಲ ಪಟ್ಟಸೈತಿ ಅಂತ. ಇವತ್ತೇನ್ ಬಂದಿದ್ಯಾ? ಹಾ, ನಿಜ ಹೇಳು, ಎಮ್ಮೆಗಳು ಎಲ್ಲಿದಾವೆ? ಕಟ್ಟಕ್ ಬಂದಿದ್ಯಾ ಅಥವಾ ಎಲ್ಲಾನ ಕಳೆದ್ಗಿಳ್ದು ಹೋಗ್ಯಾವೋ? ಹಾ?
ಅಯ್ಯೋ ಇಲ್ಲಮ್ಮ, ಎಲ್ಲೂ ಕಳೆದೋಗಿಲ್ಲ, ಇದಾವೆ ಇದಾವೆ, ಹೊಡ್ಕೊಂಬರ್ತೀನಿ ಸುಮ್ಮನಿರು. ನೀನು ಯಾಕೆ ಹಂಗೆ ಊರು ಬಾಯ್ ಮಾಡ್ತಾ ಇದೆಯಾ? ಒಂದಿಷ್ಟು ಯಾತನ ತಿಂಬಕ್ಕೂ ಬಿಡಲ್ಲಮ್ಮ ನೀನಂತೂ.
ಮತ್ತೆ ಎಮ್ಮೆಗಳು ಹೊಡ್ಕೊಂಡು ಹೋಗಿ ಮಧ್ಯಾಹ್ನಕ್ಕೆ ಬಂದ್ರೆ? ನಿಜ ಹೇಳು, ಎಲ್ಲಿ ಹೊಡ್ಕೊಂಡು ಹೋಗಿದ್ದ ಎಮ್ಮೆಗಳನ್ನ? ಐದವೋ ಇಲ್ವೋ ಅಥವಾ ಎಲ್ಲಾನ ಕಳೆದ್ಗಿಳ್ದು ಹೋಗ್ಯಾವೋ? ಹಾ, ನೀನು ಒಳ್ಳೇನಲ್ಲ ನೀನು. ಎಲ್ಲ ಈ ಎಮ್ಮೆಗಳನ್ನ ಎಲ್ಲಾನ ಬಿಟ್ಟು ಎಲ್ಲಾನ ಮರ್ದಡೆಗೆ ಮನಿಕೆ ಅಂತ ನೀನು. ಹಾ, ಎಲ್ಲಾನ ಕಳೆದ್ಗಿಳ್ದು ಹೋಗ್ಯಾವೇನೋ, ಅದಕ್ಕೆ ಮಾತಾಕ್ ಬಂದು ಕುಕ್ಕೊಂಡಿದ್ಯಾ ಅಂತ ಅನ್ಸುತ್ತೆ ನನ್ಗೆ. ಯಾಕನ ನಿನ್ ಮಕ ನೋಡ್ತಿದ್ರೆ. ಹೇಳು ನಿಜನಾ, ನೀನ್ ಯಾಕೋ ಸುಳ್ಳು ಹೇಳ್ತಾ ಇದೀಯಾ ಅನ್ನಿಸ್ತೈತಿ.
ಇಲ್ಲಮ್ಮ, ನಿಜವಾಗ್ಲೂ ಇಲ್ಲ, ಅಲ್ಲಿ ಕಟ್ಟಕ್ಕೆ ಬಂದಿದ್ದೀನಿ, ಹೋಗ್ತೀನಿ ಸುಮ್ಮನಿರು, ಯಾಕೆ ಹಂಗಾಡ್ತಾ ಇದೆಯಾ?
ಜಯತೆ ಜಯತೆ, ಹೊರಕ್ ಬಾ ಇಲ್ಲಿ. ಯಾರು ಅದು? ಹಾ? ನಾನ್ ಮಂಜ, ಬಾ ಇಲ್ಲಿ ಜಲ್ದು.
ಏನೋ ಮಂಜ, ಏನೋ ಹಂಗ್ ನಗ್ತಾ ಇದ್ಯಾ? ಏನ್ ಹೇಳು? ಹಾ ಜಯತೆ, ಮತ್ತೀಗ ಮತ್ತೆ ಏನ್ ಗೊತ್ತೇ? ಅಯ್ಯ, ಅದೇನೋ ಅಂತ ಬೊಗಳತ್ತ, ಏನ್ ಗೊತ್ತೇ ಅಂತ ರಾಗ ತೆಗಿಬೇಡ. ಏನ್ ಹೇಳ ಜಲ್ದಿ. ಮತ್ತೀಗ ಅದು ಜಗ್ಗು ಅಣ್ಣ ಏನ್ ಮಾಡೈತೆ ಗೊತ್ತೇ? ಹಾ, ಏನ್ ಮಾಡದ್ನವನು? ಹಾ, ಎಮ್ಮೆಗಳನ್ನ ಲಸ್ಮತ್ತೆ ಹತ್ತಿ ಗಿಡಕ್ಕೆಲ್ಲ ಬಿಟ್ಟಿತ್ತಂತೆ, ಎಲ್ಲ ಹತ್ತಿ ಗಿಡನೆಲ್ಲ ಕಡ್ದಾಕೈತಂತೆ ನಿಮ್ಮ ಎಮ್ಮೆಗಳು ಎಲ್ಡುನು. ಅದಕ್ಕೇನೆ ಲಸ್ಮತ್ತೆ ನಿಮ್ಮ ಎರಡು ಎಮ್ಮೆಗಳನ್ನ ಅವ್ರು ಅಲ್ದಕ್ಕೆ ಕಟ್ಟಾಕೈತೆ, ಬಿಡಲ್ವಂತೆ. ಹಾ, ಅದಕ್ಕೆ ಬಿಡಲ್ಲ ಹೋಗು ಅಂತ ಹೇಳಿ ಬೈದ್ ಕಳಿಸ್ತು. ನಾವು ಅಲ್ಲೇ ಹೋಗಿದೀವಿ, ಅಲ್ತಕ್ಕೆ ಬೈತಿತ್ತು. ಅದಕ್ಕೆ ಜಗ್ಗು ಅಣ್ಣ ಏನು ಬಿಡ್ಬೇಡ ಹೋಗು ಅಂತ ಅದೇ ಬಂತು ಮಂತಕ್ಕೆ. ಜಗ್ಗು ಅಣ್ಣ ಮಂದಿಲ್ ಇನ್ನ ಮಂತಕ್ಕೆ. ಹಾ, ಹೌದಾ? ಎಲ್ಲ ನನ್ ಮಗನೇ, ನಾನಿವತ್ತು 2 ಗಂಟೆಗೆ ಬಂದು ಮನೆ ಕುಕ್ಕಂಡಾಗ್ಲೇ ನೋಡ್ದಾಗ್ಲೇ ಹಂಗ ಅಂದ್ಕಂಡೆ, ಏನೋ ಎಡವಟ್ ಮಾಡ್ಯವನೆ, ಎಮ್ಮೆಗಳ್ನ ಏನ್ ಮಾಡಿದ್ನೋ ಏನೋ ಅಂತ ನನ್ಗೆ ಅನುಮಾನ ಕಾಡ್ತಿತ್ತು. ಅದು ನಿಜ ಆಯ್ತು ನೋಡು. ಹೋಗಿ ಹೋಗಿ ಎಲ್ಲ ಮಕ್ಕಳು ಹತ್ತಿ ಗಿಡದಾಗ ಬಿಟ್ಟು ಹತ್ತಿ ಗಿಡನೆಲ್ಲ ಕಡ್ಸೇವನಂತಲ್ಲ. ಅಯ್ಯೋ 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 ಮನೆಯಾಳ, ಎಮ್ಮೆ ಕೊಡ್ಸಿದ್ದು ಯಾತಕೋ ಇವನಿಗೆ ಮೇಯ್ಸ್ಕೊಂಬಾರು ಅಂತಂದ್ರೆ ಎಲ್ ಕುಕ್ಕರ್ಸ್ಕೊಂಡಿದ್ನೋ. ಇರು, ಸರಿಯಾಗಿ ಏರಿತೀನಿ ನನ್ನ ಮಗುಗೆ. ಹಾ, ಅಲ್ಲ, ಒಂದೀಟು ಜವಾಬ್ದಾರಿ ಇಲ್ದಂಗೆ ಎಮ್ಮೆ ಏನಾದ್ರು ಕಟ್ಟಾಕಿಯವರಲ್ಲ, ಅವ್ನು ಹೆಂಗ್ ಬಿಡಿಸ್ಕೊಂಬರೋದಂತ ಯೋಚನೆ ಮಾಡೋದ್ ಬಿಟ್ಟು ಇಲ್ಲಿ ಬಂದು ನಂತಗೆ ಸುಳ್ಳು ಬೊಗಳ್ತಾನೆ. ಅಲ್ಲಿ ಕಟ್ಟಾಕ್ ಬಂದಿದ್ದೀನಿ ಅಂತ ಹೇಳಿ ಪಕಡ ತಿಂತ ಕುಕ್ಕಣವನಿ ಮಾನಗೆಟ್ಟವನು. ಹಾ, ಏ ಜಗ್ಗು ಜಗ್ಗು, ಬಾರ ಇಲ್ಲಿ ಈಚಕ್ಕೆ.
ಏನಮ್ಮ, ಯಾಕೆ ಹಂಗರ್ಸ್ಕೊಂತ ಇದ್ಯಾ? ಪಕಡ ತಿಮ್ಮಕ್ಕೂ ಬಿಡಲ್ವಲ್ಲ ನೀನು, ಒಳ್ಳೆ ಬುಡ್ಕಂತಿ ಹಂಗೇನೆ.
ಪಕಡ ಪಕಡ ತಿನ್ಬೇಕನು, ತಿನ್ನಿಸ್ತೀನಿ ಇರು ಪಕಡನ ಇವಾಗ. ಹಾ,
ಅಮ್ಮ ಅಮ್ಮ, ಯಾಕಮ್ಮ ಹಿಂಗ್ ಹಿಡ್ಕೊಂಡು ಒದಿತಾ ಇದೆಯಾ? ನಾನೇನ್ ಮಾಡ್ದೆ? ಹಾ, ಬಿಡಮ್ಮ. ಅಯ್ಯೋ, ಇವಮ್ಮ ಯಾವ್ದಲ್ಲ ಹಿಂಗ್ ಒದಿತೈತೆ.
ಏನೋ ಪಕಡ ಸಾಕು ಬೇಕು ಇನ್ನು? ಹಾ, ಮಾನಗೆಟ್ಟಾನೆ, ನಂತಕ್ಕೆ ಸುಳ್ಳು ಬೊಗಳುತ್ತೀಯೇನು? ಹಾ, ಯಾಕತ್ತೆ ಏನ್ ಸುಳ್ಳು ಹೇಳಿದ್ರು ಅವರು? ಹಾ, ಯಾಕೆ ಹಿಂಗೆ ಹಿಡ್ಕೊಂಡು ಹಿಂಗ್ ಓದಿತಾ ಇದ್ಯಾ? ಓದಿದೆ ಇನ್ನೇನ್ ಮಾಡ್ತಾರೆ ಇಂಥ ನನ್ ಮಗನ್ನ? ಎಮ್ಮೆ ಕಾತ್ಕೊಂಬಾರು ಅಂತಂದ್ರೆ ಹೋಗಿ ಆ ಲಸ್ಮಕ್ನ ಹತ್ತಿ ಗಿಡ ಮೇಯ್ಸಕ್ ಬಿಟ್ಟವನಿ. ಹಾ, ಅವಳು ಅಲ್ಲಿ ಕಟ್ಟಾಕಿಯವಳಂತೆ, ಬಿಡಲ್ಲ ಅಂತಾನ. ಇವ್ನು ನೋಡಿದ್ರೆ ಇಲ್ಲಿ ಬಂದು ಪಕಡ ತಿಂತ ಕುಕ್ಕಣವನಿ. ಕೇಳಿದ್ರೆ ಅಲ್ಲಿ ಕಟ್ಟಾಕ್ ಬಂದಿದ್ದೀನಿ, ಪಟ್ಟಾಸಿತ್ತು ಅದಕ್ಕೆ ಬಂದಿದೀಯಾ ಅಂತನ ಸುಳ್ಳು ಬೊಗಳ್ತಾನೆ. ಮಾನ ಮರಿದಿಲ್ದನು ಎಮ್ಮೆ ಬಿಟ್ಟು ಎಲ್ಲ ಹೋಗಿ ಕುಕ್ಕರ್ಸ್ಕೊಂಡಿದ್ದೆ. ಹಾ, ಅದ್ ಹೆಂಗ ಹೋದ್ವು ಅವಳು ಹೊಲಕ್ಕೆ? ಹಾ, ಮೊದ್ಲೇ ಅವಳು ತಾಟ್ಗಿತ್ತಿ ಬಿಡ್ತಾಳ ಅವಳು. ಹಾ,
ಅಯ್ಯೋ ಅಮ್ಮ, ಬಿಡಮ್ಮ ಬಿಡಮ್ಮ, ನಿನಗೆ ಯಾರು ಹೇಳಿರು ಈ ವಿಷಯನ? ಹಾ?
ಜಗ್ಗು ಅಣ್ಣ, ನಾನೇ ಹೇಳಿದ್ದು. ಹಾ, ಯಾಕೆ ನೀನ್ ಸುಳ್ಳು ಹೇಳಿದ್ದ ಜಯತೆ ತಗೆ? ಹಾ,
ಏಯ್ ಕಳಮಂಜ, ಬಿಡ್ತೀನಿ ನೋಡಿ ಇವಾಗ. ನಿನಗೇನು ಬೇಕು? ಮುಚ್ಕೊಂಡು ಹೋಗ್ತೀಲ್ವೋ? ಇರು, ನನ್ನ ಕೈಗೆ ಸಿಗು, ಏನೂ ಇಲ್ಲ, ಸರಿಯಾಗಿ ಏರಿಕ್ತೀನಿ ನಿನ್ನ.
ಅವ್ನ ಯಾಕೆ ಹೋಗಿದ್ಯಾ? ಅವ್ನ ಯಾಕೆ ಹೋಗಿದ್ಯಾ? ನಿನ್ನ ಉಗಿಬೇಕು. ಎಮ್ಮೆಗಳನ್ನ ಕಾಯ್ಕೊಂಬರ ಅಂತ ಕಳ್ಸಿರೆ ಹಿಂಗೇನ ಕಾಯ್ಕೊಂಬರೋದು? ಹಾ, ಕಂಡವ್ರ ಹೊಲ್ದಕ್ ಬಿಟ್ರೆ ಸುಮ್ಮನಿರ್ತಾರೇನೋ ಅವರು? ಹಾ,
ಅಯ್ಯೋ ಹೋಗಮ್ಮ, ನನಗೂ ಎಮ್ಮೆ ಹಿಂದೆ ಓಡಾಡಿ ಓಡಾಡಿ ಸುಸ್ತಾಗಿತ್ತು ಬಿಡು, ಅಲ್ಲಿ ಮೇಯ್ತಾವಲ್ಲ ಅಂತೇಳಿ ಅಲ್ಲಿ ಮರದಡೆಗೆ ಸುಮ್ಮನೆ ಕುಕ್ಕೊಂಡಿದ್ದೆ. ಒಂದು ಸ್ವಲ್ಪ ಹೊತ್ತಿಗೆ ಎತ್ಲಾಗ ತಿರ್ಗಿತ್ಲಾಗ ನೋಡೋ ಅಷ್ಟಾಗೆ ಅವು ಆ ಅಯ್ಯಮ್ಮನ ಹೊಲ್ದಕ್ಕೆ ಹೋಗಿ ಹತ್ತಿ ಗಿಡನೆಲ್ಲ ಕಡ್ದೇವೆ. ಏನು ಜಾಸ್ತಿ ಏನು ಕಡ್ದಿಲ್ಲ, ಒಂದು ಸ್ವಲ್ಪ ಎಲ್ಲ ಒಂದು 10-15 ಗಿಡಗಳು ಕಡ್ದೇವೆ. ಅದಕ್ಕೆ ಅಯ್ಯಮ್ಮ ಎಮ್ಮೆಗಳ್ನ ಬಿಡಲ್ಲ, ಕಟ್ಟಾಕ್ತೀನಿ ಹಂಗೆ ಹಿಂಗೆ ಅಂತಂತು. ಕಟ್ಟಾಕಿದ್ರೆ ಕಟ್ಟಾಕಿ ಹೋಗು, ನನಗೇನಾಗ್ಬೇಕೈತಿ ಅಂತಾನ. ಅದೇ ಬಂದೆ ನಾನು. ಹಾಂ.
ಏನು ಕಟ್ಟಾಕಿರ ಕಟ್ಟಾಕಿ ಅಂತ ಅದೇ ಬಂದ, ನಿನ್ಗೇನ್ ಬೇಕು ಅಂತನ? ಅಯ್ಯೋ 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 ಅಯ್ಯೋ, ಅವು ಎಮ್ಮೆಗಳು ನಿಮ್ಮ ಒಂಬತ್ತು ಗೊತ್ತಾಗಲ್ವೇನು? ಹಾ, ಅಲ್ಲ ಎಮ್ಮೆಗಳು ಕಟ್ಟಾಕಿರೆ ಏನು ಆಯ್ತು ಬಿಡಕ, ಏನು ಇನ್ನೊಂದ್ಸಲ ಹಿಂಗೆಲ್ಲ ಮೇಸಲ್ಲ ಬಿಡು ಹೋಗ್ಲಿ ಅಂತ ಹೇಳಿ ಒಳ್ಳೆ ಮಾತನ್ನ ಹೇಳಿ ಬಿಡಿಸ್ಕೊಂಬರೋದ್ ಬಿಟ್ಟು ಅದಕ್ಕೆ ಬಂದು ಮನೆ ಕುಕ್ಕೊಂಡು ಬಕಡ ತಿಂತಾವನೆ. ನಾಚಿಕೆ ಮಾನ ಮರ್ಯಾದಿಲ್ದಾನು, ಒಂದೀಟನ ಜವಾಬ್ದಾರಿ ಐತೇನೆ ನಿನ್ಗೆ? ಹಾ, ಏನೋ ಎಮ್ಮೆ ಕಾತ್ಕೊಂಡಿರ್ಲಿ ಅಂತೇಳಿ ಎಮ್ಮೆ ಕೊಡ್ತಿದೀನಿ, ಅದನ್ನು ಕಾಯಕ್ ಬರಲ್ವಾ ನೆಟ್ಟಿಗೆ? ಈಗ ಲಸ್ಮಾಕು ನೋಡವಳು, ಅವಳು ಈಗ ಸುಮ್ಮನೆ ಇರ್ತಾಳ ಅವಳು. ಹಾ, ಮೊದ್ಲೇ ನನಗೂ ಅವಳಿಗೂ ಆಗಲ್ಲ. ಅದೆಲ್ಲ ಬೇಕಾಗಿಲ್ಲ, ಅದ್ ಹೆಂಗ್ ಬಿಡಿಸ್ಕೊಂಬತ್ತೀಯೋ ಏನ್ ಮಾಡ್ತೀಯೋ, ಒಟ್ನಲ್ಲಿ ಕಟ್ಟಾಕಿರೋ ಎಮ್ಮೆಗಳನ್ನ ವಾಡ್ಕೊಂಬರ್ಬೇಕು ನೀನೇನೆ. ಹಾ, ನಾನಂತೂ ಹೋಗಲ್ಲ.
ಹೋಗಮ್ಮ, ನಾನು ಹೋದ್ರೆ ಅಯ್ಯಮ್ಮ ಮೇಯ್ದಿರೋದು ಎಲ್ಲನ ದಂಡ ಕೊಟ್ಟು ಹಂಗೆ ಹಿಂಗೆ ಅಂತ ಅಂತಾಳ ಅಯ್ಯಮ್ಮ. ನಾನೇ ಹಂಗೆ ಹೋಗೋಣ? ನಾನು ಹೋಗಲ್ಲ, ಹೋಗು ನೀನೇ. ಅದೇನು ಹೇಳ್ತೀಯೋ ಹೇಳಿ ಬಿಡಿಸ್ಕೊಂಬರೋಗು, ನಿನ್ನವು ತಾನೇ ಎಮ್ಮೆ. ನನ್ನ ಎಮ್ಮೆ ಕಾಯಲ್ಲ ಅಂದಂಗೆಲ್ಲ ನೀನೇ ಎಮ್ಮೆ ಕಾಯಿ ಎಮ್ಮೆ ಕಾಯಿ ಅಂತಾನ ಎಮ್ಮೆ ತಂದು ಕೊಟ್ಟೆ. ನನಗೆ ಎಮ್ಮೆ ಕಾಯಕ್ಕೆ ಇಷ್ಟ ಇಲ್ಲ, ಹೋಗು, ನಾನು ಹೋಗಲ್ಲ, ನೀನೇ ಹೋಗು.
ಎಮ್ಮೆ ಕಾಯಕ್ಕೆ ಇಷ್ಟ ಇಲ್ಲ, ಮೂರ್ ಮುದ್ದೆ ತಿಂಬಕ್ ಮಾತ್ರ ಆಗುತ್ತಾ? ಹಾ, ಎಲ್ಲಾದ್ರೂ ಕೆಲಸ ಕಳ್ಸಿದ್ರೆ ಅದನ್ನು ದುಡ್ಡು ನ್ಯಾವಕ್ಕೆ ತಂದು ಕೊಡಲ್ಲ, ಇದನ್ನಾದ್ರೂ ಎಮ್ಮೆ ಕಾಯ್ತಾನೆ, ಆನ್ಲಂಗಾದ್ರೂ ದುಡ್ಡು ನೋಡ್ಬೋದು ಅಂತ ನಾನು ಎಮ್ಮೆ ತಂದು ಕೊಟ್ರೆ ಇದನ್ನು ನೆಟ್ಟು ಮಾಡಕ್ ಬರಲ್ವಲ್ಲ ನಿನ್ಗೆ ಕೆಲಸನ? ಥೂ. ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ನೀವೇ ಹೋಗಿ ಆ ಅಕ್ಕನ ಕೇಳ್ಬಿಟ್ಟು ಏನೋ ಗೊತ್ತಿಲ್ಲದೆ ಹೊಲಕ್ಕೆ ಬಿಟ್ಬಿಟ್ಟಿದ್ದಾನೆ, ಅದೆಷ್ಟು ಗಿಡಕ್ಕೆ ತಿಂದೈತೋ ಆಹಾ ಅಷ್ಟದ ದುಡ್ಡು ಗಿಡ್ಡು ಏನಾದ್ರೂ ಕಟ್ಕೊಡ್ತೀವಿ ಅಂತ ಹೇಳಿ ಬಿಡಿಸ್ಕೊಂಬರ್ರಿ. ಹಾ, ಈಗ ಏನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಇವಳೊಬ್ಳು ಗಂಡ ತಕ್ಕ ಹೆಂಡ್ತಿ, ಇಬ್ರು ಸರಿಯಾಗಿದ್ದೀರಾ. ನನ್ನ ಮಗಳು ಹೆಂಗೋ ಬ್ಯೂಟಿ ಪಾರ್ಲರ್ ದುಡಿಯೋಕೆ ಸರಿಯಾತು. ಹಾ, ನಿಮ್ಮಪ್ಪಯ್ಯ ಅವನು ಅಂತಾನೆ ಕೆಲ್ಸಕ್ಕೆ ಹೋಗ್ತಾನೆ, ದುಡ್ಡೇ ಕೊಡಲ್ಲ, ಅರ್ಧಂಬರ್ಧ ಕೊಡ್ತಾನೆ. ಹಾ, ಅಯ್ಯೋ ಅತ್ತೆ, ಈಗ ನೀವೇ ಹೋಗಿ ಬಿಡಿಸ್ಕೊಂಬರ್ರಿ. ಇವರು ಹೋದ್ರೆ ಸುಮ್ಮನೆ ಗಲಾಟಿ ಅದು ಇದು. ನೀವೇ ಹೋಗ್ರಿ. ಅಯ್ಯೋ ನಾನು ಹೋದ್ರೆ ಏನಂತಾಳೋ ಏನೋ ಲಸ್ಮಕ್ಕ. ಸರಿ ಆಯ್ತು ಬಿಡು, ಇನ್ನೇನ್ ಮಾಡೋದು, ನಾನೇ ಹೋಗ್ತೀನಿ ಮನೆಯಾಳ ಮಾಡಿರೋ ಹೊಲ್ಕ ಕೆಲ್ಸಕ್ಕೆ. ಹಾ ಥೂ, ನಾನು ಹೋಗಿ ಕಂಡರ್ಥ ಗಲ್ಗಿಂಚ್ಕೊಂಡು ಮಾತಾಡ್ಬೇಕೀಗ. ನಡಿಯೋ ಮಂಜ, ಅದೆಲ್ ಕಟ್ಟಾಕ್ಯವಳೆ ತೋರ್ಸ್ ನಡಿ. ಹಾ, ನೀನು ಬಾರೋ, ಏನ್ ನಿಂತ್ಕೊಂಡು ನೋಡ್ತಾ ಇದೀಯ, ಬಾ ನನ್ ಜೊತೆಗೆ. ನನ್ ಗಂಡ ಅಂತೂ ಸೋಂಬೇರಿನಪ್ಪ, ಎರಡು ಎಮ್ಮೆ ಕಾಯ್ಕೊಂಬರಕ್ಕಾಗಲ್ವಾ ನೋಡು. ಅಲ್ಲ ಇರೋ ಸತ್ಯನಾದ್ರೂ ಹೇಳ್ಬೇಕಾ ಬಂದ ತಕ್ಷಣ ಹಿಂಗಾಗೈತೆ ಅಂತ ನಾನು ಅದನ್ನೂ ಹೇಳಲಿಲ್ಲ. ಅಯ್ಯೋ ಇಂಥ ಗಂಡನ್ ನೆಚ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ ಅನ್ಸತ್ತೆ. ಅವಾಗೇನೋ ಯಾವುದೋ ಏನೋ ಕೆಲ್ಸಕ್ಕೆ ಹೋಗ್ತೀನಿ, ಅಷ್ಟು ಸಂಬಳ ಇಷ್ಟು ಸಂಬಳ ಅಂತ ಹೇಳ್ತಿದ್ದ. ಯಾತೂ ಇಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೇನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.